ಎಸ್, ಇನ್ನು belagavi ಸುದ್ದಿಯತ್ತ ಗಮನ ಹರಿಸೋದಾದರೆ ಬೆಳಗಾವಿಯಲ್ಲೊಂದು ಹೊಸ ರಾಜಕೀಯ ಸಮೀಕರಣ ಆಗ್ತಾ ಇದೆ. ಏನದು? ದುಶ್ಮನ್ ಕಾ ದುಶ್ಮನ್ ದೋಸ್ತ್, ಇಂಥದ್ದೊಂದು ಹೊಸ ಸಮೀಕರಣ ಬೆಳಗಾವಿಯಲ್ಲಿ. ಇಡೀ ರಾಜ್ಯದ ರಾಜಕಾರಣ ಒಂದ್ ಕಡೆ ಆದ್ರೆ belagavi ರಾಜಕಾರಣ ಬಹಳ ದೊಡ್ಡದಾದಂಥ ಮಜಲನ್ನ ತೆಗೆದುಕೊಳ್ಳುತ್ತೆ. ಅದೇ ರೀತಿಯ ಬೆಳವಣಿಗೆ ಇಲ್ಲಾಗಿರೋದು. ಸೇಡ್ ತೀರಿಸ್ಕೊಳ್ಳೋದಕ್ಕೆ ರಾಜಕೀಯ ವೈರಿಗಳು ಒಂದಾದ್ರ ಬೆಳಗಾವಿಯಲ್ಲಿ ಹಾಗೆ ಅನಿಸ್ತಾ ಇದೆ ನೋಡ್ತಾ ಹೋದ್ರೆ. ಏನಾಗಿದೆ ಹಾಗಿದ್ರೆ? ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಅಂತಂದ್ರೆ ಯಾರ್ ದುಶ್ಮನ್ ಯಾರ್ ದೋಸ್ತ್ ಅಂತ ಹೇಳ್ತಾ ಹೋಗ್ತೀವಿ. ಒಂದೇ ವೇದಿಕೆಯಲ್ಲಿ ಯಾರು ಕಾಣಿಸ್ಕೊಂಡ್ರು? ರಮೇಶ್ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ. BSY ಮತ್ತು BY Vijayendra ಮೇಲಿನ ಸಿಟ್ಟಿಗೆ ಹಾಗಿದ್ರೆ ಜೊಲ್ಲೆ ಈ ರೆಬಲ್ ಟೀಮ್ ಅನ್ನ ಸೇರ್ಕೊಂಡ್ಬಿಟ್ರ? ಲೋಕಸಭಾ ಚುನಾವಣೆಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಸೋಲಾಯ್ತು ಜಾರಕಿಹೊಳಿ ಪುತ್ರಿ ವಿರುದ್ಧ. BSY ವಿರೋಧದ ನಡುವೆನೂ ಕೂಡ ಜೊಲ್ಲೆ ಟಿಕೆಟ್ ಏನೋ ಗಿಟ್ಟಿಸ್ಕೊಂಡಿದ್ರು, ಆದ್ರೆ ಗೆಲ್ಲೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಜೊಲ್ಲೆ ಪರ ಪ್ರಚಾರಕ್ಕೆ BSY ಬರಲೇ ಇಲ್ಲ, ವಿಜಯೇಂದ್ರ ಕೂಡ ಬರಲಿಲ್ಲ. ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಹಾಗಾಗಿ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಸೋಲಾಯ್ತು. ಆ ಸೋಲಿನ ಸಿಟ್ಟಿದೆ ಅವರಿಗೆ, ಆ ಸೋಲಿನ ಸೇಡ್ ತೀರಿಸ್ಕೊಳ್ಬೇಕು ಅಂತ ಈಗ ಜಾರಕಿಹೊಳಿ ತಂಡವನ್ನ ಸೇರ್ಕೊಂಡ್ಬಿಟ್ರ ಹಾಗಿದ್ರೆ ಜೊಲ್ಲೆ. ರಮೇಶ್ ಜಾರಕಿಹೊಳಿ ಬಗ್ಗೆ ನಾವು ಮಾತನಾಡ್ತಾ ಇರೋದು. ರಮೇಶ್ ಜಾರಕಿಹೊಳಿ ಮತ್ತು ಯತ್ನಾಳ್ ನೇತೃತ್ವದ ಸಭೆಯಲ್ಲಿ ಈ ಜೊಲ್ಲೆ ಭಾಗಿಯಾಗಿದ್ದಾರೆ. ಹಾಗಿದ್ರೆ ಈ ಬೆಳವಣಿಗೆ ಹೊಸ ರಾಜಕೀಯ ಸಮೀಕರಣಕ್ಕೆ ಆರಂಭದ ಸೂಚನೆಯನ್ನ ಕೊಡ್ತಾ ಇದೆಯಾ? ಈಗ ಆಲ್ರೆಡಿ ಬಿಜೆಪಿಯಲ್ಲಿ ನಾವು ನೋಡ್ತಾ ಇದೀವಿ, ಒಂದು BSY ಬಣ, ಮತ್ತೊಂದು ಜಾರಕಿಹೊಳಿ ಅಂಡ್ ಅದರ್ಸ್ ಬಣ, ಅಂದ್ರೆ BSY ವಿರುದ್ಧ ಇರೋರ ಬಣ ಅಥವಾ ಯತ್ನಾಳ್ ಬಣ ಅಂತ ಕರಿಬಹುದು, ಹಾಗ ಅನಿಸ್ತಾ ಇದೆ. ಈಗ ಆ ಬಣಕ್ಕೆ ಜೊಲ್ಲೆ ಸೇರ್ಕೊಂಡ್ರ, ಆ ಸೂಚನೆಯನ್ನ ಈ ಸಭೆಯಲ್ಲಿ ಅವರ ಭಾಗಿಯಾಗಿದ್ದದ್ದು ತೋರಿಸ್ತಾ ಇದೆಯಾ? ಹೀಗ ಅನಿಸ್ತಾ ಇದೆ ನೋಡ್ತಾ ಹೋದ್ರೆ. ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ರಾಜಕೀಯ ಸಮೀಕರಣ ಮುಂದಿನ ದಿನಗಳಲ್ಲಿ ಏನ್ ಬೆಳವಣಿಗೆಗಳಿಗೆ, ಏನ್ ಪರಿಣಾಮಗಳಿಗೆ ಕಾರಣ ಆಗತ್ತೆ ಅನ್ನೋದು ಸದ್ಯಕ್ಕಂತೂ ಭಾರಿ ಕುತೂಹಲವನ್ನ ಮೂಡಿಸ್ತಾ ಇದೆ.
ಎಸ್, ಬೆಳಗಾವಿಯಲ್ಲಿ ರೆಬಲ್ politics ಬಹಳ ಜೋರಾಗಿ ನಡೀತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧವೇ ಈಗ ಬದ್ಧ ವೈರಿಗಳು ಒಂದಾದ್ರ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಕಾರಣ ಈಗ ಆಗ್ತಾ ಇರುವಂತಹ ಬೆಳವಣಿಗೆ. ಮೊನ್ನೆ ಭಾನುವಾರ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಒಟ್ಟು 12 ನಾಯಕರು ಮೀಟಿಂಗ್ ಮಾಡಿದ್ರು. ಆ ಮೀಟಿಂಗ್ಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಕೂಡ ಸೇರ್ಪಡೆ ಆದರು. ಹಾಗಾದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ಏನ್ ಸಿಟ್ಟು ಅಂತ ನೋಡ್ತಾ ಹೋಗೋದಾದ್ರೆ, ಮೊನ್ನೆ ಆದಂತಹ ಚುನಾವಣೆ, ಲೋಕಸಭೆ ಚುನಾವಣೆಯಲ್ಲಿ ಅವ್ರಿಗೆ ಆದಂತಹ ಸೋಲು, ಅವರ ಪರ ಪ್ರಚಾರಕ್ಕೆ ನಾಯಕರು ಯಾರೂ ಕೂಡ ಬಂದಿಲ್ಲ ಅನ್ನುವಂತಹ ಆಕ್ರೋಶ, ಹಾಗಾಗಿನೇ ಸೋಲಾಯ್ತು ಕ್ಷೇತ್ರದಲ್ಲಿ ಅನ್ನೋ ಸಿಟ್ಟು ಅವ್ರಿಗಿದೆ. ಪ್ರಿಯಾಂಕಾ ಅವರು ಕ್ಷೇತ್ರವನ್ನ ಗೆಲ್ಕೊಳ್ತಾರೆ, ಹೊಸ ಅಭ್ಯರ್ಥಿ ಕ್ಷೇತ್ರವನ್ನ ಗೆದ್ಕೊಳ್ತಾರೆ, ನನ್ನ ಸೋಲಾಗಿದೆ ಅನ್ನುವಂಥದ್ದು ಬಹಳ ಕಾಡಿದೆ ಅವ್ರಿಗೆ. ಹಾಗಾಗಿ ಈಗ ಆ ಸೈಡನ್ನ ತೀರ್ಸ್ಕೊಳ್ಳೋದಕ್ಕೆ ಒಂದು ವೇದಿಕೆಯನ್ನ ಹುಡುಕ್ತಾ ಇದ್ರು. ಆ ವೇದಿಕೆ ಈಗ ಸಿಕ್ತಾ. BSY Vijayendra ವಿರುದ್ಧ ಈಗ ರೆಬಲ್ಸ್ ಒಂದಾಗಿದ್ದಾರೆ ಅನ್ನುವಂತಹ ಸೂಚನೆಗಳು ಸಿಗ್ತಾ ಇದೆ. ಹೊಸ ರಾಜಕೀಯ ಸಮೀಕರಣ ಬೆಳಗಾವಿಯಲ್ಲಿ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಏನ್ರಿ ಇದು ದೋಸ್ತನ ದುಶ್ಮನ್ ಕಾ ದುಶ್ಮನ್ ದೋಸ್ತ್ ಅನ್ನೋ ರೀತಿ ಆಗ್ಬಿಟ್ಟಿದೆಯಲ್ಲ, ಏನಾಗ್ತಾ ಇದೆ ಬೆಳವಣಿಗೆ ಬೆಳಗಾವಿಯಲ್ಲಿ?
ಹೌದು ವೀಣಾ, 2 ದಿನಗಳ ಹಿಂದಷ್ಟೇ ಬಿಜೆಪಿ ಅತೃಪ್ತರ ನಾಯಕರ ಸಭೆ ಕೂಡ ಬೆಳಗಾವಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಜಿಲ್ಲಾ ರಾಜಕಾರಣದಲ್ಲಿ ಹೊಸ ಸಮೀಕರಣಕ್ಕೆ ನಾಂದಿ ಹಾಡುವಂತ ಕೆಲವೊಂದು ಬೆಳವಣಿಗೆ ಕೂಡ ನಡೆದಿರುವಂತದ್ದು. ಈ ಹಿಂದೆ belagavi ಜಿಲ್ಲಾ ರಾಜಕಾರಣದಲ್ಲಿ ಅಣ್ಣಾಸಾಬ್ ಜೊಲ್ಲೆ ಹಾಗೂ ರಮೇಶ್ ಜಾರಕಿಹೊಳಿ ಬದ್ಧ ವೈರಿಗಳಾಗಿದ್ರು. ಒಂದೇ ಪಕ್ಷದಲ್ಲಿದ್ರು ಕೂಡ ಒಬ್ಬರಿಗೊಬ್ರು ಆಗಿ ಬರ್ತಾ ಇರ್ಲಿಲ್ಲ. ರಾಜಕೀಯವಾಗಿ ತನ್ನ ಅವರನ್ನ ಮಣಿಸ್ಬೇಕಂತೇಳಿ ಇವರು, ಇವರನ್ನ ಮಣಿಸ್ಬೇಕಂತೇಳಿ ಅವರು ಇದೇ ರೀತಿಯ ಪೈಪೋಟಿಯನ್ನ ಮಾಡ್ತಾ ಇದ್ರು. ಆದ್ರೆ 2-3 ತಿಂಗಳ ಹಿಂದಷ್ಟೇ ಸತೀಶ್ ಜಾರಕಿಹೊಳಿ ಪುತ್ರಿ ಅಂದ್ರೆ ರಮೇಶ್ ಜಾರಕಿಹೊಳಿ ಸಹೋದರ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧಷ್ಟೇ ಅಣ್ಣಾಸಾಬ್ ಜೊಲ್ಲೆ ಅವರು ಸೋಲನ್ನ ಅನುಭವಿಸಿದ್ರು. ಆದ್ರೆ ಇದೀಗ ನಿನ್ನೆ ಖಾಸಗಿ ರೆಸಾರ್ಟ್ ನಲ್ಲಿ ರಮೇಶ್ ಜಾರಕಿಹೊಳಿ ಹಾಗೂ ಅಣ್ಣಾಸಾಬ್ ಜೊಲ್ಲೆ ಇಬ್ರು ಕೂಡ ಒಟ್ಟಾಗಿ ಓಡಾಡಿರುವಂತದಕ್ಕೆ ಕಾರಣ ಅಂತಂದ್ರೆ ಲೋಕಸಭೆ ಚುನಾವಣೆ ಸಂದರ್ಭದಲ್ಲಿ ರಮೇಶ್ ಕತ್ತಿ ಅವರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಬಿಜೆಪಿ ಟಿಕೆಟ್ ಕೊಡಿಸ್ಬೇಕು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವರು ಸಾಕಷ್ಟು ಪ್ರಮಾಣದಲ್ಲಿ ಲಾಬಿಯನ್ನ ಮಾಡಿದ್ರು. ಹೀಗಾಗಿ ರಮೇಶ್ ಕತ್ತಿ ಬದಲಾಗಿ ಹಾಲಿ ಸಂಸದ ಆಗಿರ್ತಕ್ಕಂಥ ಅಣ್ಣಾಸಾಬ್ ಜೊಲ್ಲೆಗೆ ಹೈಕಮಾಂಡ್ ಟಿಕೆಟ್ ಅನ್ನ ನೀಡಿತ್ತು. ಹೀಗಾಗಿ ಯಾವಾಗ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ನೀಡಿತ್ತು, ಅವಾಗ ಚುನಾವಣಾ ಪ್ರಚಾರಕ್ಕೆ ವಿಜೇಂದ್ರ ಕೂಡ ಬರ್ಲಿಲ್ಲ, BS ಯಡಿಯೂರಪ್ಪನವರು ಕೂಡ ಬರಲಿಲ್ಲ. ಇದು ಸಹಜವಾಗಿ ಅಣ್ಣಾಸಾಬ್ ಜೊಲ್ಲೆ ಅವರಿಗೆ ಸಿಟ್ಟು ಇತ್ತು. ಹೀಗಾಗಿ ಎಲ್ಲೊಂದ್ ಕಡೆ ಅಣ್ಣಾಸಾಬ್ ಜೊಲ್ಲೆ ಯಡಿಯೂರಪ್ಪನವ್ರ ವಿರುದ್ಧ ಸಿಟ್ಟು ಮಾಡ್ಕೊಂಡ್ರೆ DKShi ಜೊತೆಗೆ ಹೊಂದಾಣಿಕೆ ಮಾಡ್ಕೋತಿದ್ದಾರೆ ಅನ್ನೋ ಕಾರಣಕ್ಕೆ ರಮೇಶ್ ಜಾರಕಿಹೊಳಿ ಅವರು ಕೂಡ ವಿಜೇಂದ್ರ ಹಾಗೂ ಯಡಿಯೂರಪ್ಪನವ್ರ ಮೇಲೆ ಕೂಡ ಸಿಟ್ಟಾಗಿರುವಂತದ್ದು. ಹೀಗಾಗಿ ಇಬ್ರು ಕೂಡ ಬದ್ಧ ವೈರಿಗಳು ಇದೀಗ ಒಂದಾಗಿರುವಂತದ್ದು. ವಿಜೇಂದ್ರ ಹಾಗೂ ಯಡಿಯೂರಪ್ಪನ ವಿರುದ್ಧ ಏನು ಸಾಕಷ್ಟು ಸಭೆಗಳಾಗ್ತಿದಾವೆ, ಅದಕ್ಕೆ ಇಬ್ರು ನಾಯಕರು ಕೂಡ ಪಾಲ್ಗೊಳ್ತಿರುವಂತದ್ದು. ಅಲ್ಲ, ಇದ್ರ ಜೊತೆಗೇನೆ ಇನ್ನೇನು ಮುಂದಿನ ವರ್ಷ ಕೂಡ belagavi DCC bank ಚುನಾವಣೆ ಕೂಡ ಬರಲಿದೆ. ಹೀಗಾಗಿ ಉಭಯ ನಾಯಕರ ಸಮ್ಮಿಲನ ಆಗಿರುವುದು ಸಹಜವಾಗಿ ಜಿಲ್ಲಾ ರಾಜಕಾರಣದಲ್ಲಿ ಇದೀಗ ಹೊಸ ಚರ್ಚೆ ಹಾಗೂ ಕುತೂಹಲಕ್ಕೆ ಕಾರಣವಾಗಿರುವಂತದ್ದು. Veena.
Yes, thank you Anil ತಮ್ಮೆಲ್ಲ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.